Hi, welcome to my channel. ಇವತ್ತು ನಾನು ತಿಳಿಸ್ಕೊಡ್ತಿದ್ದೀನಿ ಕನ್ನಡ ಧಾರಾವಾಹಿಯ ಕಲಾವಿದರ ರಿಯಲ್ ಲೈಫ್ ಮಕ್ಕಳು ಇವರು ಹೇಗಿದ್ದಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗೆ ಲೈಕ್ ಕೊಡಿ, ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ. ಆಸೆ ಸೀರಿಯಲ್ ಖ್ಯಾತಿಯ ಮಂಡ್ಯ ರಮೇಶ್ ಅವರ ಮಗಳು ದಿಶಾ ರಮೇಶ್. bhagyalakshmi ಬಾರಮ್ಮ ಸೀರಿಯಲ್ ಖ್ಯಾತಿಯ ಪದ್ಮಜ ರಾವ್ ಮಗ ಸಂಜೀವ್. ಸಿಲ್ಲಿ ಲಲ್ಲಿ ಸೀರಿಯಲ್ ಹಾಗೂ bhagyalakshmi ಸೀರಿಯಲ್ ಖ್ಯಾತಿಯ ಸುಮಿತ್ರಾ ಪಂಡಿತ್ ಅವರ ಮಗಳು ಶ್ರೇಯಾ. ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ ಖ್ಯಾತಿಯ ಪೂರ್ವಶ್ರೀ ಹಾಗೂ ಅವರ ಮಗಳು ರಾಜ್ವಿ. lakshana ಸೀರಿಯಲ್ ಖ್ಯಾತಿಯ ಸುಧಾ ಬೆಳವಾಡಿ ಇವರ ಮಗಳು ಸಂಯುಕ್ತ. ಭಾರ್ಗವಿ LLB serial ಖ್ಯಾತಿಯ ವಸಂತ್ ಇವರ ಮಗಳು ಸಾಹಿತ್ಯ. amruthadare serial ಖ್ಯಾತಿಯ ರಾಜೇಶ್ ಇವರ ಮಗಳು ಧ್ವನಿ ರಾಜೇಶ್. amruthadare serial ಖ್ಯಾತಿಯ ವನಿತಾ ವಾಸು ಇವರ ಮಗ ಕಾಶಿಶ್. annayyaserial ಖ್ಯಾತಿಯ ವಾಣಿಶ್ರೀ ಇವರ ಮಗಳು ಖುಷಿ. ಈ ವಿಡಿಯೋ ನೋಡಿದ್ರಲ್ಲ, ಇದಿಷ್ಟು ಕಲಾವಿದರ ರಿಯಲ್ ಲೈಫ್ ಮಕ್ಕಳು. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. Thank you.